ಕೋಣ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ತುಂಬ ಎಲ್ಲ ಕಷ್ಟಪಟ್ಟೆ ಮಾಡಿದ್ದಾರೆ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿ ಹಂಗೆ ಇಷ್ಟಪಟ್ಟು ಮಾಡಿದ್ದು, ಕಷ್ಟ ಆಗುತ್ತೆ ಅಂತ ಗೊತ್ತೂ ಇಷ್ಟಪಟ್ಟು ಮಾಡಿರೋದು. ಮೊದಲನೇದಾಗಿ ಅನ್ನದಾತರು Ravi sir and Tanisha madam, thank you. ಅದು ಮೀರಿ ಒಂದು ನನ್ನ ಕಾಸ್ಟ್ ಮಾಡಿದಂಥ ನಮ್ಮ ಹರಿ ಸರ್, thank you. ಒಂದು ಇಂಥ ದೊಡ್ಡ ಸಿನಿಮಾಲಿ ಒಂದು ಪಾತ್ರ ಕೊಟ್ಟು ನನಗೆ ಕೆಲಸ ಕೊಟ್ಟಂಥ ಹರಿ ಸರ್, thank you. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಈಗ ಒಂದಷ್ಟು ಸಿನಿಮಾಗಳು ತಗೊಂಡ್ರೆ ಆ ಒಂದು ಮೈಲಿಗಲ್ಲಲ್ಲಿ ಕೋಣನು ಸೇರ್ಕೊಳ್ಳುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ಇದೆ. ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಏನು ಬೆಸ್ಟ್ ಕೊಡೋಕ್ಕೆ ಸಾಧ್ಯನೋ ಅಷ್ಟೇ ಎಲ್ಲರೂ ಬೆಸ್ಟ್ ಔಟ್ಪುಟ್ ಕೊಟ್ಟು ಕೆಲಸ ಮಾಡಿದ್ದಾರೆ.
ಕರೆಕ್ಟ್.
ಜಗಪ್ಪ ಆಗಿರ್ಬೋದು, ಆಮೇಲೆ ಕೋಮಲಣ್ಣ. ಕೋಮಲಣ್ಣನ ಬಗ್ಗೆ ಮಾತಾಡೋರು ದೊಡ್ಡವನು ನಾನಲ್ಲ, ಯಾಕಂದರೆ ಅವರ ಸಿನಿಮಾಗಳು ನೋಡ್ಕೊಂಡು ಬೆಳೆದಂಥವನು. ಆ್ಯಂಡ್ ಅಷ್ಟು ಕೆಲಸ ಮಾಡಬೇಕಾದ್ರೂ ಕೋಮಲಣ್ಣ ಇದು ಹಿಂಗಲ್ಲ ಕಣೋ ಹಂಗೆ ಮಾಡು, ಒಂದು ಸ್ವಲ್ಪ ಇನ್ಪುಟ್ಸ್ ಕೊಡೋರು. ಅಭ್ಯಾಸ ನಾವು ತಗೊಳ್ಳೇಬೇಕಾಗುತ್ತೆ ಹಿರಿಯರು. ಕೋಣ ತುಂಬ ಒಳ್ಳೆ ಮೈಲಿಗಲ್ಲು ಆಗುತ್ತೆ, ಎಲ್ಲರಿಗೂ ಒಂದು ಲೈಫ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. All the best Kona team, ಎಲ್ಲರಿಗೂ ಒಳ್ಳೇದಾಗಲಿ. Thank you.
Thank you Komal sir, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. Ravi sir, Tanisha madam, Hari sir, thank you very much.
ಏಯ್ ಸರ್, ಹಂಗೆಲ್ಲ ನೀವು ಅಷ್ಟ್ ಕಮ್ಮಿ ಮಾತಾಡಲ್ಲ ಅಂತ ಗೊತ್ತು ನಮ್ಗೆ, ಇರ್ಲಿ ಬಿಡಿ, ಆಯ್ತು. ಕ್ಯಾರೆಕ್ಟರ್ ನಿಮ್ ಪಾತ್ರದ ಬಗ್ಗೆ ಸರ್.
ನಾನು ಜಗ್ಗಪ್ಪ ಅವರು, ವಿಜಯ್ ಚೆಂಡೂರ್ ಸರ್, ಮತ್ತು ರಘು ಸರು, ಹುಲಿ ಅಣ್ಣ, ರಿತ್ವಿ ಮೇಡಮ್ ಎಲ್ಲರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಆ್ಯಕ್ಟ್ ಮಾಡೋಕ್ಕೆ. Thank you.
Thank you. ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ನಮ್ಮದು ಒಂದು ಡ್ರಾಮಾ ಟೀಮ್ದೊಂದು ಏನು ಒಂದು ಕ್ಯಾರೆಕ್ಟರ್ ಅದು. ಅದರಲ್ಲಿ ನಾನು ಒಬ್ಬ ಆ್ಯಕ್ಟ್ರಲ್ಲೇ ಆ್ಯಕ್ಟ್ರು ಆ ಸಿನಿಮಾದಲ್ಲಿ. ಅದೊಂದು ಭಾಳ ಖುಷಿ. ಅದರಲ್ಲೂ ಹೀರೋಯಿನ್ ಮೇಡಮ್ ಜೊತೆನೇ ಆ್ಯಕ್ಟ್ ಮಾಡೋ ಒಂದು ಚಾನ್ಸ್ ಸಿಕ್ಕಿದ್ದು ಭಾಳ ಖುಷಿ ಆಯ್ತು ನನಗೆ. ಯಾಕೆಂದರೆ ಅವ್ರನ್ನೆಲ್ಲ ನಾನು ಟಿವಿಲಿ ನೋಡ್ತಾ ಇದ್ದಿತ್ತು, ಸೀರಿಯಲ್ ಎಲ್ಲ ಮಾಡಬೇಕಾದ್ರೆ. ಹಾಗೆ ಇನ್ನು ಪಾಪ ಬಂದವರೆಲ್ಲರೂ ಕೋಮಲ್ ಸರ್ನ ಟಿವಿಲಿ ನೋಡಿದ್ದೀನಿ, ಟಿವಿಲಿ ನೋಡಿದ್ದೀನಿ ಅಂತ ಸರ್ ಪಾಪ ಅವಾಗಿಂದ ಅಯ್ಯೋ ಅಂತಂತ. ಇಲ್ಲ ಸರ್, ನಾನು ನಿಮ್ಮನ್ನ ಸಿನಿಮಾದಲ್ಲಿ ನೋಡಿದ್ದೀನಿ. ಆ್ಯಕ್ಚುಲಿ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ ಇಲ್ಲ ಸರ್, ನಾನು ಮನೇಲಿದ್ದೆ. ಆ್ಯಕ್ಚುಲಿ ನಿಮ್ಮ ಜೊತೆ ಸಿನಿಮಾ ಮಾಡಿದ್ದು ಭಾಳ ಖುಷಿ ಆಯಿತು ಸರ್. ಯಾಕೆಂದರೆ ನಾವು ಗಿಚ್ಚಿ ಗಿಲಿ ಗಿಲ್ಲಿಲಿ ಒಂದೇ ವೇದಿಕೆಯಲ್ಲಿದ್ವಿ. ಆ ಟೈಮಲ್ಲಿ ಹೇಳ್ತಾ ಇದ್ರಿ ನಮ್ಮ ಕಲಾವಿದರಿಗೆಲ್ಲರಿಗೂ ಒಂದು ಒಳ್ಳೆಯ ವೇದಿಕೆ ಸಿಗಬೇಕು ಸಿನಿಮಾದಲ್ಲಿ ಅಂತ. ಅದನ್ನು ನಮ್ಮ ಈ ಕೋಣ ಸಿನಿಮಾದಲ್ಲಿ ಒಂದಷ್ಟು ಜನಕ್ಕೆ ಕಲಾವಿದರಿಗೆ, ಕಾರ್ತಿಕ್ ಆಗಿರ್ಬೋದು, ನನಗಾಗಿರ್ಬೋದು, ಸುಷ್ಮಿತಾ ಆಗಿರ್ಬೋದು, ಸುಮಾರು ಜನ ಕಲಾವಿದರು ಕೋಣ ಸಿನಿಮಾದಿಂದ ಒಂದಷ್ಟು ಜನ ಅನ್ನ ತಿಂದಿದ್ದೀವಿ. ಇಲ್ಲಿ ಪ್ರೊಡ್ಯೂಸರ್ಗೆ ನಾವು thanks ಹೇಳ್ಬೇಕು. ಯಾಕೆ ಅಂತಂದರೆ ಹಗಲು ರಾತ್ರಿ ಎಷ್ಟೇ ಕಷ್ಟ ಆದ್ರೂ ಪಾಪ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ತನಿಷಾಕ್ಕ ಚಿಕನ್ ತಿಂತೀಯಾ, ಮಟನ್ ತಿಂತೀಯಾ, ಏನು ತಿಂತೀಯಾ ಹೇಳು, ನೀನು ತಿನ್ಬೇಕು, ಚೆನ್ನಾಗಿರ್ಬೇಕು ಅಂತಂದ್ಬಿಟ್ಟು ಭಾಳ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಅದು ಬಿಟ್ಟರೆ ನಮ್ಮ ಕೋ ಡೈರೆಕ್ಟರ್ ಸರು, ಹಾಗೆ ನಮ್ಮ ಕ್ಯಾಮ್ರಾಮನ್ ಸರ್ ಅಂತೂ
ಏನ?
ಮೈಕ್ ಕೊಟ್ಟಾಗ ಏನು ಮಾತಾಡಲ್ಲ, ನಾ ಮಾತಾಡೋ ಹೊತ್ತಲ್ಲಿ ಮತ್ತೆ ಮುಂದೆ ಮಾತಾಡ್ತಾನೆ. ಎಲ್ಲರೂ ತುಂಬ ಕೋಪ್ರೇಟ್ ಮಾಡಿದ್ರಿ. ತುಂಬ ಚೆನ್ನಾಗಿದೆ ಸಿನಿಮಾ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಾಮಿಡಿ ಕಾಮಿಡಿ ಈ ಕಡೆಗೆ ಸೀರಿಯಸ್ಸಿಗೆ ಸೀರಿಯಸ್ಸು, ಒಂದಷ್ಟು ಅದ್ಭುತವಾಗಿ ನಮ್ಮ ಹರಿ ಸರ್ ಸಖತ್ತಾಗಿ ತಗೊಂಡೋಗಿದ್ದಾರೆ ಸಿನಿಮಾ ಕಥೆನ. ಹಾಗೆ ನಮ್ಮ ಕೋಮಲ್ ಸರು ನಾವೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಇನ್ಪುಟ್ಸ್ಗಳನ್ನ ಚೆನ್ನಾಗಿ ಕೊಡ್ತಾಯಿದ್ರು. ಅದೆಲ್ಲ ಸಿನಿಮಾಗೆ ತುಂಬ ಪ್ಲಸ್ ಆಗಿದೆ. ಡಬ್ಬಿಂಗಲ್ಲೇ ಒಂದಷ್ಟು ಭಾಳ ಖುಷಿ ಆಯಿತು ಆ ಸಿನಿಮಾ ಬಗ್ಗೆ. ದಯವಿಟ್ಟು ಎಲ್ಲರೂ ಸಿನಿಮಾನ ನೋಡಿ, ಸಿನಿಮಾನ ಪ್ರೋತ್ಸಾಹಿಸಿ. Thank you, thank you.
ಇಲ್ಲ, ನಾವು ಮಾತಾಡೋದ್ರೊಳಗೆ ಅವರೇ ವಿವರಣೆ ಕೊಟ್ಬಿಟ್ಟಿರ್ತಾರೆ, ತೊಂದರೆ ಇಲ್ಲ. ಸರ್, ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ಈಗ ಜಗ್ಗಪ್ಪ ನಮ್ಮೆಲ್ಲರ ಪರವಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಇನ್ನೇ ನಾವು ಹೊಸದಾಗಿ ಹೇಳೋದೇನಿಲ್ಲ. ಈ ಚಿತ್ರದಲ್ಲಿ ಒಂದು ಡ್ರಾಮಾ ತಂಡ ಇದೆ, ಅದರಲ್ಲಿ ನಾನು ಅಸಿಸ್ಟೆಂಟ್ ಡ್ರಾಮಾ ಮಾಸ್ಟರ್. ಆ್ಯಕ್ಚುಲಿ ಪಾತ್ರ ಬಂದು ಅವ್ರಿಗೆ ಹೇಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಹೇಳ್ಕೊಡೋದು. ಬಟ್ ಶೂಟಿಂಗ್ ಸೆಟ್ಟಲ್ಲಿ ನಾನು ಅವ್ರ ಹತ್ರ ಕಲ್ತಿರೋದೇ ಜಾಸ್ತಿ ಇದೆ. ಅಂಥ ಒಳ್ಳೆ ಕಲಾವಿದರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ನು. ಮುಖ್ಯವಾಗಿ ಸರ್, ಕೋಮಲ್ ಸರ್, ನಿಮ್ಮ ಸಿನಿಮಾದಲ್ಲಿ ಮಾಡಬೇಕು ಅನ್ನೋದು ಭಾಳ ಆಸೆ ಇತ್ತು, ಒಂದು ಪಾತ್ರ ಮಾಡಬೇಕು ಅನ್ನೋದು. ಅದು ನಿಮ್ಮ ಜೊತೆನೇ ಸ್ಕ್ರೀನ್ ಶೇರ್ ಮಾಡಿದ್ದು ನಂಗೆ ಭಾಳ ಖುಷಿ ಆಯಿತು sir. It's a very good experience. ಆ ಟೈಮಿಂಗು ಮತ್ತು ಆ ಇಂಪ್ರೂವೈಸೇಷನ್ನು ತುಂಬ ಇನ್ಸ್ಪಿರೇಷನ್ ಆಗಿರುತ್ತೆ. Thank you, thank you very much. Tanisha ಅವರೇ, ಕರೆದು ಒಂದು ಪಾತ್ರ ಮಾಡಿಸಿದಿರಿ. ಹರೀಶ್, ಒಂದು ಒಳ್ಳೆ ಕ್ಯಾರೆಕ್ಟರೈಸೇಷನ್, ಅಷ್ಟು ಪಾತ್ರಗಳಿದ್ರು ಎಲ್ಲದಕ್ಕೂ ವಿಭಿನ್ನವಾದ ಕ್ಯಾರೆಕ್ಟರೈಸೇಷನ್ ಮಾಡಿದಿರಲ್ಲ, ಸೊ ಅದಕ್ಕೆ ನಿಮಗೆ ಭಾಳ thank you. Cinema ಒಳ್ಳೆಯದಾಗಲಿ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸಪೋರ್ಟ್ ಮಾಡಿ. Thank you.